ಈ ಚುನಾವಣೆ ವಿಚಾರವಾಗಿ ಯಾರು ಅನ್ಯತಾ ಭಾವನೆ ಮಾಡ್ಕೋಬಾರ್ದು. ಬಂದರೆ ಹನುಮಂತೇಗೌಡರು ಹೇಳ್ದಂಗೆ ಎಲ್ಲ ಒಗ್ಗಟ್ಟಿನಿಂದ ಯಾರಿಗಾರ ಕೊಡಲಿ, ಯಾವ ಕ್ಯಾಟಗರಿ ಯಾರು ಬರಲಿ, ಬಿ ಸಿ ಎಂ ಬಿ ಬರಲಿ, ಬಿ ಸಿ ಎಂ ಬಿ ಬರಲಿ, ಜನರಲ್ ಬರಲಿ, ಎಸ್ ಸಿ ಬರಲಿ, ಎಲ್ಲ ನಮ್ಮವರೇ. ಈ ಜನತಾದಳ ಪಕ್ಷ ಅಂದರೆ ಒಂದು ಕುಟುಂಬ, ಒಂದು ಮನೆ ಇದ್ದಂಗೆ. ಒಂದು ಮನೆ ಕ್ಯಾಂಡಿಡೇಟು ಗೆದ್ರೆ ನಾವು ಗೆದ್ದಂಗೆ ಅಂತ ನಾವು ಭಾವನೆ ಮಾಡ್ಕೋಬೇಕು. ಇವತ್ತು ಹೇರವಳ್ಳಿ ದೊಡ್ಡಬಿದರಕಲ್ ಎರಡು ಎರಡು ಸಾವಿರದ ಹತ್ತರಲ್ಲಿ ಗೆದ್ದಿದ್ದಕ್ಕೆ ಇವತ್ತು ನಮ್ಮ ಅಸ್ತಿತ್ವ ಉಳ್ಕೊಂಡಿದೆ. ಜನತಾದಳ ಅಸ್ತಿತ್ವ ಎರಡು ಗೆಲ್ಲಿಲ್ಲ ಅಂದ್ರೆ ನಮ್ಮ ಅಸ್ತಿತ್ವ ಉಳಿತಾ ಇರಲಿಲ್ಲ, ಇಡೀ ಕ್ಷೇತ್ರದ ಅಸ್ತಿತ್ವನೇ ಇರ್ತಿರ್ಲಿಲ್ಲ. ಇನ್ನೊಂದು ನಾಲ್ಕು ಕ್ಷೇತ್ರ ಗೆಲ್ಸ್ಕೊಂಡ್ರೆ, ನಾವೊಂದು ಆರು ಕ್ಷೇತ್ರದಲ್ಲಿ ಇದ್ದೀವಿ ಅಂದ್ರೆ ಖಂಡಿತ ನೆಕ್ಸ್ಟು ಎಮ್ ಎಲ್ ಎ ಗೆಲ್ಲೋದಕ್ಕೆ ಕಷ್ಟ ಆಗೋದಿಲ್ಲ. ಎರಡೂ ಪಕ್ಷನೂ ಒಂದಾಗಿರೋದ್ರಿಂದ ಗೆದ್ದೇ ಗೆಲ್ತೀವಿ ಹೇಳಿ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ತಲೆ ಕೊಡದೆ ಬಿ ಬಿ ಎಂ ಪಿ ಚುನಾವಣೆಯನ್ನು ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ನಡೆಸಬೇಕು ಅಂತೇಳಿ ಇದೊಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಇದು ರಾಜಕೀಯ ಭಾಷಣ ವೇದಿಕೆ ಅಲ್ಲ, ರಜತ ಮಹೋತ್ಸವ ಮಾತಾಡೋಕೆ ಬಂದಿದ್ದೀವಿ. ಏನು ಸಂತೋಷ ಅಂದರೆ ಎಲ್ಲ ಪ್ರಾದೇಶಿಕ ಪಕ್ಷಗಳು ಸಿದ್ದರಾಮಯ್ಯನವ್ರು ಕಟ್ಟಿದ್ರು ಪ್ರಗತಿಪರ ಜನತಾದಳ ಒಂದೆರಡು ವರ್ಷ ನಡ್ಸೋಕ್ಕಾಗಲಿಲ್ಲ. ಯಡಿಯೂರಪ್ಪನವ್ರು ಕಟ್ಟಿದ್ರು, ಅವರು ಎರಡು ವರ್ಷಕ್ಕೇನೆ ಒಂದು ವರ್ಷಕ್ಕೇನೆ ಬಿ ಜೆ ಪಿಗೆ ಹೊಂಟವ್ರು ವಾಪಸ್ಸು. ಇದೇ ನನ್ನ ಮೇಲೆ ನಿಂತಂಥ ಶೋಭಾ ಕರಂದ್ಲಾಜೆ ಅವತ್ತು ಹದಿಮೂರಲ್ಲಿ ನಿಂತಿದ್ರು, ನಾನು ಅವತ್ತೇ ಎಮ್ ಎಲ್ ಎ. ಅವ್ರು ಕೆ ಜೆ ಪಿಗೆ ಹೋಗಿ ರಾಜಾಂಗದಲ್ಲಿ ನಿಂತರು. ಕೆಂಗಲ್ ಹನುಮಂತಯ್ಯನವರಿಂದ ಸ್ವರಾಜ್ಯ ಪಕ್ಷ ಅಂತ ಕಟ್ಟಿದ್ರು, ದೇವರಾಜ ಅರಸು ಕಾಂತಿರಂಗ ಕಟ್ಟಿದ್ರು, ಯಾರೂ ಉಳಿಲಿಲ್ಲ. ಆದರೆ ಈ ಕಾರ್ಯಕರ್ತರ ಮುಖಂಡರ ಆಶೀರ್ವಾದದಿಂದ, ದೇವೇಗೌಡರ ಒಂದು ಹೋರಾಟದಿಂದ, ಕುಮಾರಸ್ವಾಮಿಯವರ ನೇತೃತ್ವದಿಂದ ಈ ಪಕ್ಷ ಎದುರು ಉಳ್ಕೊಂಡು ಬೆಳ್ಕೊಂಡು ಬಂದಿದೆ. ಅದಕ್ಕೆ ನೀವೇ ಕಾರಣೀಭೂತರು. ಯಾವುದು ಅಪೇಕ್ಷೆ ಇಲ್ಲದೆ ಈ ಒಂದು ರಜತೋ ರಜತ ಮಹೋತ್ಸವವನ್ನು ನೀವೆಲ್ಲ ಸೇರಿ ಕೈಯಿಂದ ಹಣ ಹಾಕೊಂಡು ಮಾಡ್ತೀರಾ ಅಂದರೆ ಈ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾವು ಎಂದೆಂದಿಗೂ ನಿಮ್ಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್, ಜೈ.